ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಡ್ಲಿ, ಇದ್ದಿ ಬುದ್ಧಿ ಕೊಡ್ಲಿ. ವಿನಾಯಕನು ಅಂದ್ರೆ ಇದ್ದಿ ಬುದ್ಧಿ ಸರ್ವಲು ಕೊಡೋದು, ಎಲ್ಲ ಕಾರ್ಯಗಳು ಮೂಲಕ ಅರ್ಥ ವಿನಾಯಕನು. ಪ್ಲಸ್ ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಕುರುಡುಮಲೆ ವಿಶೇಷ ಏನಂದ್ರೆ, ಆ ಇವತ್ತು ಚೌತಿ, ನಾಳೆ ಆ ನಮ್ಮ ಕುರುಡುಮಲೆಯಲ್ಲಿ ವಿನಾಯಕನ ರಥೋತ್ಸವ ಐತೆ. ತುಂಬಾ ವಿಜೃಂಭಣೆಯಿಂದ ಮಾಡ್ತಾರೆ, ಹಮ್ಮಿಕೊಂಡೈತೆ, ಎಲ್ಲ ಸಿದ್ಧಗಳು ನಡೀತಾ ಐತೆ, ಹಮ್ಮಿಕೊಂಡ್ ಮಾಡ್ತಾ ಇದ್ದಾರೆ. ಎಲ್ಲ ಸುಮಾರು ವಿದೇಶಗಳಿಂದ ಬರ್ತಾರೆ ನಮ್ಮ ಕುರುಡುಮಲೆಗೆ, ತುಂಬಾ ದೇಶ ದೇಶದವರು ಬರ್ತಾರೆ. ಇಲ್ಲಿರೋ ಪವರ್ಫುಲ್ ಹದಿನೈದು ಅಡಿ ಎತ್ತರ ಇರೋ ವಿನಾಯಕನು ಸಾಲಿಗ್ರಾಮ ಶಿಲೆ, ಕಪ್ಪು ಶಿಲೆ, ಆ ಒಂದೇ ಕಲ್ಲಲ್ಲಿರೋದು. ಕುಪ್ಟ ಹಾಸನ, ವೀರಾಸನ ಅಲ್ಲ, ಕುಪ್ಟ ಹಾಸನ. ಎಲ್ಲಾ ದೇವ ಎಲ್ಲಾ ವಿನಾಯಕರು ಗಣೇಶಗಳು ವೀರಾಸನದಲ್ಲಿ ಇರ್ತದೆ. ಒಂದು ಕಾಲ ಕೆಳಗೆ ಬಿಟ್ಟಿರ್ತದೆ, ಒಂದು ಕಾಲು ಮಡ್ಚಿರ್ತದೆ. ನಮ್ಮ ಕುರುಡುಮಲೆಯಲ್ಲಿರೋದು ಇದು ಕುಪ್ಟ ಆಸನ. ಎರಡು ಕಾಲು ಒಂದೇ ತರ ಇರ್ತದೆ, ಪದ್ಮಾಸನ ಇದ್ದಂಗೆ. ಹೊಟ್ಟೆ ಮಾತ್ರ ಪೀಠದ ಮೇಲೆ ಇರ್ತದೆ, ಸೈಡ್ಗೆ ಇರ್ತದೆ, ಕಾಲ ಕೆಳಗೆ ಬಿಟ್ಟಿರಲ್ಲ. ಅದು ವೀರಾಸನ, ಇದು ಇದು ಕುಪ್ಟ ಆಸನ. ಅದರಲ್ಲಿ ಪ್ರಮುಖವಾಗಿ ಬಲಮುರಿ, ಕೋರೆ ಬಲೆ ಕೈಯಲ್ಲಿ ಇಟ್ಟಿರ್ತಾನೆ, ಪಾಶ ಅಂಕುಶ ಸೈಡ್ ಕೈಯಲ್ಲಿ, ಎಡಗೈಯಲ್ಲಿ ಸೊಂಡ್ಲು, ಇದು ಸೊಂಡ್ಲಿಟ್ಕೊಂಡಿರ್ತಾನೆ, ಸೊಂಡ್ಲನ್ನು ಕೈಯಲ್ಲಿ ಇಡೋದು. ಇದರಿಂದ ಪವರ್ಫುಲ್ ದೇವರು. ಬಲಮುರಿ ಎಡಮುರಿ ಅಂತ ಹೆಸರಿರೋದಕ್ಕೆ ಇದು ನಿದರ್ಶನ ಇಲ್ಲಿ ಐತೆ. ಇನ್ನೊಂದು, ನಮ್ಮ ನಾಯಕರು, ನಮ್ಮ ಮಂತ್ರಿಗಳಾಗ್ಲಿ, ಪ್ರಧಾನ ಮಂತ್ರಿಗಳಾಗ್ಲಿ, ಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಸಿ ಎಂ ಯಾರಾದ್ರೂನು ಇಲ್ಲಿ ಬಂದು ಪ್ರ ನಾಮಪತ್ರ ಸಲ್ಲಿಸಬೇಕು ಅಂದ್ರೆ ಪೂಜೆ ಮಾಡಿಕೊಂಡು ಮೊದಲಿಗೆ ಆಮೇಲೆ ಹೋಗುವಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ರಲ್ಲಿ. ಈ ತರ ಪವರ್ ಇರೋದು ನಮ್ಮ ಕೂಟುಮಲೆ, ಕುರುಡುಮಲೆ. ಇವಾಗ ಕುರುಡುಮಲೆ ಅಂತ ಕೂಟಾದ್ರಿ, ಕೂಟಾದ್ರಿ ಅಂತ ಹೆಸರು. ದೇವಾನ್ ದೇವತೆಗಳಿಂದ ಬಂದಿರೋದು ಇದು. ಮೂರು ಸತ್ಯ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗ ಮುಂಚೆನೆ ಇರೋ ಪ್ರತಿಷ್ಠೆ ಆಗಿರೋದು. ಬ್ರಹ್ಮ ವಿಷ್ಣು ಈಶ್ವರ ಪ್ರತಿಷ್ಠೆ ಮಾಡಿರೋದಲ್ಲಿ ಒಂದು ಒಂದು ಕೂಟ ಆದ್ರೆ ಅಂದ್ರೆ ಒಂದು ಕೂಟ ಸೇರ್ಬೇಕು, ಎಲ್ಲ ಸಮಸ್ಯೆಗಳು ಬಗೆಹರಿಸ್ಕೋಬೇಕು ಅಂದ್ರೆ ಇವಾಗ ಸದನ ಹೆಂಗೈತೆ, ವಿಧಾನಸೌಧನ, ಆ ನಮ್ಮ ಈ ಈ ತರ ಕೂತ್ ಕೂತ್ಕೊಂಡು ಮಾತಾಡ್ಬೇಕು ಅಂದ್ರೆ ಸಭೆ ಬೇಕು. ಆ ಸಭೆಯಲ್ಲಿ ಕೂತಕ್ಕೆ ಒಂದು ಒಂದು ಮೂರ್ತಿ ಇರಬೇಕು. ಆ ಮೂರ್ತಿ ಪ್ರತಿಷ್ಠೆ ಮಾಡಿದ್ದು ಬ್ರಹ್ಮ ವಿಷ್ಣು ಈಶ್ವರ. ಇದು ಜಾಸ್ತಿ ಪವರ್ಫುಲ್ ದೇವರು ಇಲ್ಲಿರೋದು ನಮ್ದು ವಿನಾಯಕಂದು. ಅಲ್ಲಿ ಬಗೆಹರಿಸ್ಕೊಳ್ತಾರೆ ದೇವಾನ್ ದೇವತೆಗಳೆಲ್ಲ ಸೇರಿ. ಆವಾಗ ಅಂಟಿಸಿರೋ ದೀಪ ಇವಾಗೂ ಉರಿತಾ ಐತೆ. ನಮ್ಮ ಇದು ಪವರ್ಫುಲ್, ಸತ್ಯ ಸತ್ಯ ಕಾಣ್ಬೋದು, ಕಾಣಬಹುದು, ಎಲ್ಲ ನೋಡ್ಬೋದು. ಇಲ್ಲಿಂದ ಮುಂದಕ್ಕೆ ಎಲ್ಲ ಅವರು ಬಗೆಹರಿಸ್ಕೊಳ್ತಾ ಇದ್ರು ವ್ಯವಹಾರಗಳು, ವ್ಯಾಪಾರಗಳೆಲ್ಲ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ. ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಕುರುಡುಮಲೆಯಲ್ಲಿ ಆ ಒಂದು ಸುಬ್ರಹ್ಮಣ್ಯ ಸ್ವಾಮಿ ಮುರುಗನ್ ದೇವಸ್ಥಾನ, ವೆಲ್ಲಿ ದೇವಸೇನ ಸುಬ್ರಹ್ಮಣ್ಯೇಶ್ವರ ಅಂತ ಆವಾಗ ಪ್ರತಿಷ್ಠೆ, ಪೂರ್ವ ಪ್ರತಿಷ್ಠೆ ಮಾಡಿರೋದು, ಅರ್ಜುನ ಪ್ರತಿಷ್ಠೆಕ್ಕಿಂತ ಮುಂಚೆ ಮಾಡಿರೋದು, ಆ ಚೋಳ ಪ್ರತಿಷ್ಠೆ ಅದು. ವಿಶೇಷ ಏನಪ್ಪಾ ಅಂದ್ರೆ ಬೆಟ್ಟದಲ್ಲಿ ಹನ್ನೊಂದು ಲಿಂಗ ಐತೆ, ಶಿವಲಿಂಗಗಳು. ಹನ್ನೊಂದು ಶಿವಲಿಂಗ ಪ್ರತಿಷ್ಠೆ ಮಾಡಾರೆ. ಬೆಟ್ಟ ಉದ್ದಕ್ಕೂ ಹತ್ತಿ ಹೋದ್ರೆ ಕಾಣಿಸ್ತದೆ. ಇವಾಗೆಲ್ಲ ಗುಡಿ ಗೋಪುರ ಇಲ್ಲ, ಬರೀ ಲಿಂಗಗಳು ಕಾಣಿಸ್ತಾ ಐತೆ. ಆ ಆಗಿನ ಪ್ರತಿಷ್ಠೆಯಲ್ಲಿ ಶಿವಾಲಯ ಶಿವ ಬಂದು ಪ್ರತಿಷ್ಠೆ ಮಾಡಿದಾಗ ಶಿವ ಪ್ರತಿಬಿಂಬವನ್ನು ತೋರಿಸ್ಬಿಟ್ಟು ಹೋಗೋನಿ, ಇಲ್ಲ ಬಂದು ದರ್ಶನ ಮಾಡಿ ಅಂತ. ಹನ್ನೊಂದು ಲಿಂಗಗಳೈತೆ ಕೊಂಡ್ ಬೆಟ್ಟದಲ್ಲಿ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ, ಒಂದ್ಸಲ ದರ್ಶನ ಪಡೀರಿ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಕೂಟಾದ್ರಿ ಕುರುಡುಮಲೆಯಲ್ಲಿ ಸೋಮೇಶ್ವರನ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಡೆಂಕನಾಚಾರ್ಯ, ಜಕನಾಚಾರಿ, ಡೆಂಕನಾಚಾರಿ ಮಗ ತಂದೆ ಇಬ್ಬರು ಸೇರಿ ನಿರ್ಮಾಣ ಮಾಡಿರೋದು ಸೋಮೇಶ್ವರನ ದೇವಸ್ಥಾನ. ಕಪ್ಪು ಶಿಲೆಯಲ್ಲಿ ದೇವಸ್ಥಾನ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಒಳಗಡೆ ಶಿವಲಿಂಗ ಐತೆ, ಅಮ್ಮನವರು, ವಿಷ್ಣು ದೇವರೈತೆ. ಅದ್ರ ಪಕ್ಕದಲ್ಲಿ ಚನ್ನಕೇಶವನ ದೇವಸ್ಥಾನವನ್ನು ನಿರ್ಮಾಣ ಮಾಡವ್ರೆ. ಭ್ರಮರಾಂಬಿಕಾ ದೇವಿ ಒಂದು ಪ್ರತಿಷ್ಠೆ ಮಾಡವ್ರೆ. ಪಾರ್ವತ ದೇವರು ಭ್ರಮರಾಂಬಿಕಾ ಅಂತೀವಿ. ಚೋಳ ಪ್ರತಿಷ್ಠೆ ಅದು. ಚೋಳ ರಾಜರ ಹತ್ರ ಡೆಂಕನಾಚಾರಿ ಕೆಲಸ ಮಾಡೋದು ಸಿಂಬಲ್ ಐತೆ ಬಾಗಲಲ್ಲಿ. ಒಂದು ಕಂಬದಲ್ಲಿ ಚೋಳ ರಾಜ ಆನೆ ಮೇಲೆ ಬರ್ತಾ ಇದ್ರು. ಆ ಆನೆ ಚೋಳರ ಹೆಂಗ್ ಬರ್ತಾ ಇದ್ರು, ಆ ಬಿಂಬವನ್ನು ಕೆತ್ತನೆ ಮಾಡಿದ್ದಾರೆ ಆ ಶಿಲೆಯಲ್ಲಿ. ಜಕನಾಚಾರ್ಯ ಮಗ ಡೆಂಕನಾಚಾರ್ಯರು ಇಬ್ರು ಸೇರಿ ನಿರ್ಮಾಣ ಮಾಡಿರುವಂತ ಶಿವಾಲಯ. ಅದ್ರಲ್ಲಿ ಪ್ರಾಮುಖ್ಯ ಏನಪ್ಪಾ ಅಂದ್ರೆ ಮುಂದ್ಗಡೆ ಒಪ್ಪಾರ ಅಂತ ಬರುತ್ತೆ ಒಂದು ಮುಖ ಮುಖಮಂಟಪದಲ್ಲಿ, ಮುಖಮಂಟಪ ಎಂಟ್ರೆನ್ಸ್ ಅಲ್ಲಿ ಅಲ್ಲಿ ಒಂದು ಡ್ರಾಪ್ಗೆ ಆ ದೇವಸ್ಥಾನ ಅದನ್ನ ಸೋರ್ಮನೆ ಅಂತಾರೆ. ಅದ್ರಲ್ಲಿ ಒಂದು ಹೋಲ್ ಇದೆ. ಆ ಹೋಲಿಗೆ ಒಂದು ಮಳೆ ಬಿಟ್ಟು ಬಿಟ್ಟಿತ್ತು. ಆಗಿನ ಕಾಲದಲ್ಲೂ ನಾವು ನೋಡಿದ್ವಿ, ಕದಿಸಿ ಬಿಟ್ಟು ಬಿಟ್ಟಿದ್ದು ಮಳೆಯನ್ನ. ನಾವು ಹುಳಿ ಅಂತೀವಿ ಕೆಲಸ ಮಾಡುವಾಗ, ನಮ್ಮ ಶಿಲ್ಪಿಗಳು ಮಾಡುವುದು ಹುಳಿ ಅದು ಇತ್ತು. ಈಗಿನ ಬಿದ್ದೋಯ್ತು ಇಲ್ಲ ಏನಾಯ್ತೋ ಗೊತ್ತಿಲ್ಲ. ಅದು ಏನಪ್ಪಾ ಅಂದ್ರೆ ಸೂಚನೆ, ತನ್ನ ಪ್ರತಿಷ್ಠೆ ಹತ್ರ ಬಂದಾಗ ಇನ್ನು ಹತ್ರದಲ್ಲಿ ಬ್ರಾ ಪೌರೋಹಿತರು ನಮ್ಗೆ ಹತ್ರದಲ್ಲಿ ಪ್ರತಿ ದೇವಸ್ಥಾನ ಬಿಟ್ಕೊಡ್ಬೇಕು ಅಂತ ಅವರು ಒಂದು ಪ್ರಶ್ನೆ ಹಾಕಿದಾಗ, ಇನ್ನು ಕೆಲವೇ ದಿನಗಳಲ್ಲಿ ಪ್ರತಿಷ್ಠೆ ಆಗ್ಬೇಕಾಗಿತ್ತು. ಎರಡು ಕಂಬದಲ್ಲಿ, ಒಂದು ಕಂಬದಲ್ಲಿ ಚಿತ್ರಗಳು ಬಿಡಿಸವ್ರೆ, ಇನ್ನೊಂದು ಕಂಬದಲ್ಲಿ ಹಂಗೆ ಬಿಟ್ಬಿಟ್ಟವ್ರೆ, ಕೆತ್ತನೆ ಮಾಡಿಲ್ಲ, ಅರ್ಧ ಬರ್ಧ ಮಾಡವ್ರೆ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೈತೆ. ಆ ಮಳೆ ನಿಲ್ಸಕ್ ಹೋಗಿ ನಿಲ್ಸಬೇಕಂತ ಜಕನಾಚಾರ ಕೋಪದಿಂದ ಮ ಹುಳಿಯನ್ನ ಎತ್ತು ಎಸೆದಿರೋದು. ಇವತ್ತಿಗೂ ಪೂರ್ವಕಾಲದಿಂದ ಹೆಸರುವಾಸಿ ಆಗಿರೋಂಥ ಹೆಸರು ಇದು ಬರ್ತಾ ಐತಿ. ಹಿಂಗೆ ಪರಂಪರೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ನಾವು ಕಂಡಿದ್ದೀವಿ. ಈಗ ಅಲ್ಲಿ ಹುಳಿ ಇಲ್ಲ, ಎಲ್ಲೂ ಬಿದ್ದೋಯ್ತೋ ಗೊತ್ತಿಲ್ಲ, ಹೋಲ್ ಹಂಗೆ ಐತೆ. ನಮ್ಮ ತಾತ ಮುತ್ತಾದ್ರಿಂದ ನಡ್ಕೊಂಡು ಬಂದಿರೋದು, ಹೇಳ್ಕೊಂಡ್ ಬಂದಿರೋದು. ಈ ಎಲ್ಲಾ ಸಾಕ್ಷಿಗಳ ಪ್ರಕಾರ ನೀವು ತಿಳ್ಕೋಬೇಕು ಅಂದ್ರೆ ಒಂದ್ಸಲಿ ವೀಕ್ಷಣೆ ಮಾಡಿ ದೇವಸ್ಥಾನವನ್ನು ಕುರುಡುಮಲೆಗೆ ಭೇಟಿ ಮಾಡಿ, ಅಲ್ಲಿರುವಂತ ಒಂದು ಮಹಿಮೆಯನ್ನ ನೀವು ಪಡೀರಿ. ನಿಮ್ಮ ಎಲ್ಲರಿಗೂ ಒಳ್ಳೇದಾಗ್ತದೆ. ಸರ್ವೇ ಜನಾಂಗ ಸುಖಿನೋ ಭವಂತು.